ಬಿ ಎಂ ಟಿ ಸಿಯ ಕಂಡಕ್ಟರ್ ಹುದ್ದೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಿ, ಸೆಪ್ಟೆಂಬರ್ ಒಂದನೇ ತಾರೀಕಿಗೆ ಪರೀಕ್ಷೆ ನಡೆಸಲಾಗುವುದು. ಹಿಂದಿನ ಒಂದು ಪ್ರಶ್ನೆ ಪತ್ರಿಕೆಯನ್ನು, ಎರಡು ಪ್ರಶ್ನೆ ಪತ್ರಿಕೆ ನಾನು ಹಿಂದಿನ ವಿಡಿಯೋದಲ್ಲಿ ಮಾಡಿ ತಿಳಿಸಿಕೊಟ್ಟಿದ್ದೇನೆ. ಅದರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕುತ್ತೇನೆ. ಮುಂದಿನ ಭಾಗ ಪ್ರಶ್ನೆ ಪತ್ರಿಕೆ ಮೂರನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ಪ್ರಶ್ನೆ ಪತ್ರಿಕೆ ಮೂರು, ಉದ್ಯೋಗ ಸಂತೃಪ್ತಿ ಎಂಬ ಪದದ ಅರ್ಥ. ಸರಿಯಾದ ಉತ್ತರ, ತಮ್ಮ ಕೆಲಸದ ಬಗ್ಗೆ ವ್ಯಕ್ತಿಯ ಸಮಗ್ರ ಭಾವನೆಗಳು. ಮುಂದಿನ ಪ್ರಶ್ನೆ ನಲವತ್ತ ಎರಡು, ಕೆಲಸದ ಕರ್ತವ್ಯಗಳು, ಜವಾಬ್ದಾರಿಗಳು, ರಿಪೋರ್ಟ್ ಮಾಡಿಕೊಳ್ಳುವ ಸಂಬಂಧಗಳು ಮತ್ತು ಕಾರ್ಯನಿರ್ವಹಣೆಯ ಸ್ಥಿತಿಗಳನ್ನು ಈ ರೀತಿ ಕರೆಯಲಾಗುತ್ತೆ: ಉದ್ಯೋಗ ಸಂವರ್ಧನೆ, ಉದ್ಯೋಗದ ಹುದ್ದೆ, ಉದ್ಯೋಗದ ವಿವರ ಮತ್ತು ಉದ್ಯೋಗದ ವಿಸ್ತರಣೆ. ಸರಿಯಾದ ಉತ್ತರ ಉದ್ಯೋಗದ ವಿವರ. ಮುಂದಿನ ಪ್ರಶ್ನೆ ನಲವತ್ತ ಮೂರು, ವಿದ್ಯುತ್ ಬ್ಲಾಂಕೆಟುಗಳನ್ನು ಮಾರಾಟ ಮಾಡಲು ಕೆಳಗಿನವುಗಳಲ್ಲಿ ಪೈಕಿ ಯಾವ ನಗರವು ಸೂಕ್ತವಾಗಿದೆ? ಮುಂಬೈ, ಚೆನ್ನೈ, ಶಿಲಾಂಗ್ ಮತ್ತು ಪುಣೆ. ಸರಿಯಾದ ಉತ್ತರ ಶಿಲಾಂಗ್. ನೀಡಬೇಕಾದ ಕನಿಷ್ಠ ಸಂಬಳವನ್ನು ಇವರು ನಿಗದಿಗೊಳಿಸುತ್ತಾರೆ: ಟ್ರೇಡ್ ಯೂನಿಯನ್ಗಳು, ಉದ್ಯೋಗಿಗಳು, ರಾಜ್ಯ ಸರ್ಕಾರಗಳು ಮತ್ತು ನ್ಯಾಯಾಲಯಗಳು. ಸರಿಯಾದ ಉತ್ತರ ರಾಜ್ಯ ಸರ್ಕಾರಗಳು. ಉದ್ಯೋಗ ನೇಮಕಾತಿಯ ಮೂಲಗಳು ಎಂದರೆ? ಆಂತರಿಕ, ಬಾಹ್ಯ, ಆಂತರಿಕ ಮತ್ತು ಬಾಹ್ಯ ಇವೆರಡು, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಬಾಹ್ಯ. ಒಂದು ರಾಜ್ಯದ ರಸ್ತೆ ಸಾರಿಗೆ ನಿಗಮದ ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಹದಿಮೂರರವರೆಗಿನ ವಾರ್ಷಿಕ ಆದಾಯ ಮತ್ತು ಲಾಭಕ್ಕೆ. ಲಾಭದ ಮೂರು ಪಟ್ಟು ಆದಾಯದ ವರ್ಷ ಎರಡು ಸಾವಿರದ ಹನ್ನೊಂದು, ಎರಡು ಸಾವಿರದ ಒಂಬತ್ತು, ಎರಡು ಸಾವಿರದ ಹತ್ತು. ಇವುಗಳಲ್ಲಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಎರಡು ಸಾವಿರದ ಒಂಬತ್ತು. ನೋಡಿ ಫ್ರೆಂಡ್ಸ್, ಇದು ಎರಡು ಸಾವಿರದ ಹದಿಮೂರರ ವರೆಗೆ, ಅಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ಒಂದು ಎಕ್ಸಾಮ್ ನಡೆಸಿತ್ತು. ಈಗ ನೀವು ಎರಡು ಸಾವಿರದ ಹದಿನಾಲ್ಕರಿಂದ ಈಗ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಒಳಗೆ ಯಾವುದೆಲ್ಲ ಇನ್ಕಮ್ ಬಂದಿದೆ ಸಾರಿಗೆ ಇಲಾಖೆಯಿಂದ, ಅದನ್ನು ಕೂಡ ನೋಡಿಕೊಳ್ಳಿ. ಯಾಕಂದರೆ ಅದರ ಬೇಸಸ್ ಮೇಲೆ ಕೂಡ ನಿಮಗೆ ಪ್ರಶ್ನೆಯನ್ನು ಬರಬಹುದು. ಮುಂದಿನ ಪ್ರಶ್ನೆ, ಯಾಕಂದರೆ ಇದು ಎಲ್ಲ ಎರಡು ಸಾವಿರದ ಹದಿಮೂರರ ಒಳಗಿನ ಪ್ರಶ್ನೆ. ಎರಡು ಸಾವಿರದ ಹದಿನಾಲ್ಕರಿಂದ ಈಗ ಅಟ್ ಪ್ರೆಸೆಂಟ್ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಒಳಗೆ ಸಾರಿಗೆ ಇಲಾಖೆಯಲ್ಲಿ ಯಾವುದೆಲ್ಲ ಚೇಂಜಸ್ ಆಗಿದೆ ಇನ್ಕಮ್ ಈಗ ಮತ್ತು ಅವರು ಫ್ರೀ ಬಸ್ ಕೂಡ ಮಾಡಿದ್ದಾರೆ. ಅದರ ಒಂದು ಸಂಪೂರ್ಣ ಮಾಹಿತಿಯನ್ನು ಕೂಡ ನೀವು ಓದಿಕೊಳ್ಳಿ, ಯಾಕಂದರೆ ಅದರ ಬೇಸಿಸ್ ಮೇಲೆ ಪ್ರಶ್ನೆ ಬರುತ್ತದೆ. ಎರಡು ಸಾವಿರದ ಹದಿಮೂರರಲ್ಲಿ ಆದಾಯದ ಶೇಕಡಾವಾರು ಲಾಭ ಎಷ್ಟು? Twenty percent, ten percent, fifteen percent, twenty five percent. ಸರಿಯಾದ ಉತ್ತರ ಇಪ್ಪತ್ತು ಪರ್ಸೆಂಟ್ ಶೇಕಡಾವಾರು ಲಾಭ ಆಗಿದೆ. ಆದಾಯದ ಶೇಕಡಾವಾರು ಲಾಭವು ಅತಿ ಆಗಿರುವ ವರ್ಷ ಎರಡು ಸಾವಿರದ ಒಂಬತ್ತು, ಎರಡು ಸಾವಿರದ ಹತ್ತು, ಎರಡು ಸಾವಿರದ ಹನ್ನೊಂದು, ಎರಡು ಸಾವಿರದ ಹದಿಮೂರು. ಸರಿಯಾದ ಉತ್ತರ ಎರಡು ಸಾವಿರದ ಹನ್ನೊಂದು. ಬೆಂಗಳೂರಿನಲ್ಲಿರುವ ಅತ್ಯಂತ ಆಧುನಿಕ ಸಾರ್ವಜನಿಕ ಸಂಚಾರ ವ್ಯವಸ್ಥೆ ಯಾವುದು? ರೇಡಿಯೋ ಟ್ಯಾಕ್ಸಿಗಳು, ಹವಾನಿಯಂತ್ರಿತ ಬಸ್ಸುಗಳು, ಮೆಟ್ರೋ ರೈಲ್ವೆ ಮತ್ತು ಆಟೋ ರಿಕ್ಷಾಗಳು. ಬೆಂಗಳೂರಿನಲ್ಲಿ ಹೆಚ್ಚಿನದಾಗಿ ಮೆಟ್ರೋ ರೈಲ್ವೆಯ ವ್ಯವಸ್ಥೆ ಇದೆ. ಸರಿಯಾದ ಉತ್ತರ ಮೆಟ್ರೋ ರೈಲ್ವೆ ಆಗಿದೆ. ಪ್ರಶ್ನೆ ಐವತ್ತು, ಚಲಿಸುವಾಗ ಈ ಕೆಳಗಿನ ವಾಹನಗಳಲ್ಲಿ ಯಾವುದಕ್ಕೆ ಆದ್ಯತೆಯನ್ನು ನೀಡಬೇಕಾಗಿಲ್ಲ? ಎಚ್ಚರಿಕೆ ಗಂಟೆ ಬಾರಿಸುತ್ತಾ ದೀಪ ಉರಿಸುತ್ತಾ ಬರುವ ಆಂಬ್ಯುಲೆನ್ಸ್, ಪೊಲೀಸ್ ಕಾವಲಿನಲ್ಲಿ ಬರುತ್ತಿರುವ ಕಾರು, ಅಗ್ನಿಶಾಮಕದ ವಾಹನ, ಖಾಸಗಿ ಕಾರುಗಳು. ಸರಿಯಾದ ಉತ್ತರ ಖಾಸಗಿ ಕಾರುಗಳು. ಈಗ ಮುಂದಿನ ಪ್ರಶ್ನೆ ಐವತ್ತ ಒಂದು, ವಾಹನ ಚಾಲನಾ ಪರವಾನಗಿ ಪಡೆಯಲು ಒಂದು ಅಗತ್ಯ ಪಠ್ಯ ಕುರಿತ ಪರೀಕ್ಷೆ, ಪ್ರಾಯೋಗಿಕ ಚಾಲನಾ ಪರೀಕ್ಷೆ, ಎ ಮತ್ತು ಬಿ ಎರಡು, ಎ ಮತ್ತು ಬಿ ಎರಡೂ ಅಲ್ಲ. ಸರಿಯಾದ ಉತ್ತರ ನಿಮ್ಮ ಹತ್ತಿರ ಒಂದು ಡಾಕ್ಯುಮೆಂಟ್ ಇರಬೇಕು, ಅದೇ ರೀತಿ ನಿಮಗೆ ಅವರು ಟೆಸ್ಟ್ ಕೂಡ ತೆಗೆದುಕೊಳ್ಳುತ್ತಾರೆ. ಸೊ ಸರಿಯಾದ ಉತ್ತರ ಎ ಮತ್ತು ಬಿ ಎರಡೂ ಅಗತ್ಯವಾಗಿದೆ. ಮುಂದಿನ ಪ್ರಶ್ನೆ ಐವತ್ತ ಎರಡು, ಅಪಘಾತ ಸಂದರ್ಭದಲ್ಲಿ ಪೊಲೀಸರಿಗೆ ಮಾಹಿತಿ ನೀಡುವುದು ಅಗತ್ಯ, ಗಾಯಗೊಂಡಿ ಗಾಯಗೊಂಡವರಿಗೆ ಅಂಥವರಿಗೆ ವೈದ್ಯಕೀಯ ನೆರವು ಲಭ್ಯವಾಗುವಂತೆ ನೋಡಿಕೊಳ್ಳುವುದು ಅಗತ್ಯ, ಬಸ್ ಡಿಪೋ ಅಧಿಕಾರಿಗಳಿಗೆ ಮಾಹಿತಿ ನೀಡುವುದು ಅಗತ್ಯ, ಮೇಲಿನ ಎಲ್ಲವೂ ಅಗತ್ಯ. ಸರಿಯಾದ ಉತ್ತರ ಮೇಲಿನ ಎಲ್ಲವೂ ಅಗತ್ಯ. ಒಂದು ಆಕ್ಸಿಡೆಂಟ್ ಆದ ಮೇಲೆ ನೀವು ಈ ಎಲ್ಲ ಕೆಲಸ ನೀವು ಮಾಡಬೇಕಾಗುತ್ತದೆ. ಐವತ್ತ ಮೂರನೇ ಪ್ರಶ್ನೆ, ಸಿ ಪಿ ಆರ್ ಎಂದರೆ ಏನು? Calm police room, cardio pulmonary resuscitation, cardiac process review, central process room. ಸರಿಯಾದ ಉತ್ತರ ಕಾರ್ಡಿಯೋ ಪಲ್ಮನರಿ ರಿಸಸಿಟೇಷನ್. ಐವತ್ತ ನಾಲ್ಕನೇ ಪ್ರಶ್ನೆ, ಎನ್ ಎಚ್ ಎಂದರೆ national highway, new highway, new hump, national helmet. ಸರಿಯಾದ ಉತ್ತರ ನ್ಯಾಷನಲ್ ಹೈವೇ ಆಗಿರುತ್ತದೆ ಎನ್ ಎಚ್ ಎಂದರೆ. ಈ ಕೆಳಗಿನವುಗಳಲ್ಲಿ ಯಾವುದು ಹಾರನ್ ನಿಷೇಧಿತ ಪ್ರದೇಶ? ಆಸ್ಪತ್ರೆ ಪ್ರದೇಶದಲ್ಲಿ, ಶಾಲಾ ಪ್ರದೇಶ, ಹಾರನ್ ನಿಷೇಧಿಸಲ್ಪಟ್ಟಿದೆ ಎಂದು ನಿರ್ದಿಷ್ಟವಾಗಿ ಸೂಚಿಸಲಾದ ಪ್ರದೇಶ, ಮೇಲಿನ ಎಲ್ಲ ಪ್ರದೇಶಗಳು. ಸರಿಯಾದ ಉತ್ತರ ಮೇಲಿನ ಎಲ್ಲ ಪ್ರಶ್ನೆಗಳು.
ಶರ್ಟ್ ಮೇಲೆ ಕೊಟ್ಟಿರುವ ಬೆಲೆಗಿಂತ ರಾಮನಾಥ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ನೀಡಿದ್ದಾರೆ. ಅಸಲಿಗೆ ಶರ್ಟಿನ ದರವು ಎಂಟುನೂರು ರೂಪಾಯಿಗಳಾಗಿದ್ದರೆ ಹಾಗೂ ರಾಮನಾಥ ತಮ್ಮ ವ್ಯಾಪಾರದಲ್ಲಿ ಟ್ವೆಲ್ವ್ ಪಾಯಿಂಟ್ ಫೈವ್ ಪರ್ಸೆಂಟ್ ಲಾಭಗಳನ್ನು ಗಳಿಸಿದ್ದಾರೆ. ಶರ್ಟಿನ ಲೇಬರ್ ಮೇಲೆ ಇರುವ ದರವೆಷ್ಟು? ಹನ್ನೊಂದು ಹನ್ನೊಂದು ನೂರು ಅಂದರೆ thousand hundred rupees, one thousand, one thousand two hundred ಇವುಗಳಲ್ಲಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಒಂದು ಸಾವಿರ ರೂಪಾಯಿ. ಮುಂದಿನ ಪ್ರಶ್ನೆ, ಘನಾಕೃತಿಯ ಕ್ಯೂಬ್ ತಳವು ನಾಲ್ಕು ಮೀಟರ್ ಇಂಟು ಮೂರು ಮೀಟರ್ ಆಗಿರುತ್ತದೆ. ಇದರ ಎತ್ತರವು ಮೂರು ಮೀಟರ್ಗಳಾಗಿರುತ್ತದೆ. ಘನಾಕೃತಿಗೆ ಬಣ್ಣ ಹಚ್ಚಬೇಕಾಗಿದ್ದಲ್ಲಿ ಬಣ್ಣ ಹಚ್ಚಬೇಕಾದ ಸ್ಥಳ ಕ್ಷೇತ್ರಫಲವೆಷ್ಟು? ಅರವತ್ತ ಆರು ಚದರ ಮೀಟರ್, ಐವತ್ತ ನಾಲ್ಕು ಚದರ ಮೀಟರ್, ಮೂವತ್ತ ಮೂರು ಚದರ ಮೀಟರ್ ಇವುಗಳಲ್ಲಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಅರವತ್ತ ಆರು ಚದರ ಮೀಟರ್ ಆಗಿರುತ್ತದೆ. ಸಮಾನ ಗಾತ್ರದ ಎರಡು ಕಂಟೇನರ್ಗಳಲ್ಲಿ ಮೂರು ಅನುಪಾತ ನಾಲ್ಕು ಮತ್ತು ಐದು ಅನುಪಾತ ಮೂರರ ಅನುಪಾತದಲ್ಲಿರುವ ಹಾಲು ಮತ್ತು ನೀರಿನ ಮಿಶ್ರಣವನ್ನು ಬೇರೆ ಕಂಟೇನರ್ನೊಂದಕ್ಕೆ ಸುರಿದರೆ ಆಗ ಹಾಲು ಮತ್ತು ನೀರಿನ ಅನುಪಾತವೇನು? ಐವತ್ತ ಒಂಬತ್ತು ಅನುಪಾತ ಐವತ್ತ ಮೂರು, ಐವತ್ತ ಮೂರು ಅನುಪಾತ ಐವತ್ತ ಒಂಬತ್ತು, ಎಂಟು ಅನುಪಾತ ಏಳು, ಏಳು ಅನುಪಾತ ಒಂಬತ್ತು. ಸರಿಯಾದ ಉತ್ತರ ಐವತ್ತ ಮೂರು ಅನುಪಾತ ಐವತ್ತ ಒಂಬತ್ತು. ಐವತ್ತ ಒಂಬತ್ತನೇ ಪ್ರಶ್ನೆ, ನಿಮಗೆ ವ್ಯಕ್ತಿಯೊಬ್ಬರು ಏನೇನೋ ವಿವರಿಸುತ್ತಿದ್ದಾರೆ ಎಂದುಕೊಳ್ಳಿ. ನೀವು ಯಾವಾಗ ಅವರ ಮಾತಿನ ಮಧ್ಯೆ ಪ್ರವೇಶಿಸಬೇಕು ಮತ್ತು ಪ್ರಶ್ನೆಗಳನ್ನು ಕೇಳಬೇಕು? ನಿಮಗೆ ಇನ್ನೊಬ್ಬ ವ್ಯಕ್ತಿಯಲ್ಲಿ ಆಸಕ್ತಿ ಇಲ್ಲದೇ ಇರುವಾಗ, ನಿಮಗೆ ಇನ್ನೊಬ್ಬ ವ್ಯಕ್ತಿ ಇಷ್ಟವಿಲ್ಲದೇ ಇರುವಾಗ, ಆ ವ್ಯಕ್ತಿಗೆ ಕಿರಿಕಿರಿ ಮಾಡಬೇಕೆಂದು ಬಯಸಿದಾಗ, ನಿಮಗೆ ನೀಡುತ್ತಿರುವ ವಿವರಣೆಗಳು ಅರ್ಥವಾಗದೇ ಇರುವಾಗ. ಸರಿಯಾದ ಉತ್ತರ ನಿಮಗೆ ನೀಡುತ್ತಿರುವ ವಿವರ ವಿವರಣೆಯು ಅರ್ಥವಾಗದೇ ಇರುವಾಗ. ಮುಂದಿನ ಪ್ರಶ್ನೆ, ಪರಿಣಾಮಕಾರಿ ಸಂವಹನಕ್ಕೆ ಇದು ಅಗತ್ಯ. ಸಂಪರ್ಕ, ಸಾಮಾನ್ಯ ಉದ್ದೇಶ ಮತ್ತು ಪರಸ್ಪರ ಅರ್ಥ ಮಾಡಿಕೊಳ್ಳುವಿಕೆ, ಪಡೆಯುವುದು ಮತ್ತು ವರ್ಗಾವಣೆ ಮಾಡುವುದು, ಪರಿಸರಕ್ಕೆ ಸಂಬಂಧಿಸಿದ ಅಂಶಗಳನ್ನು ಅರ್ಥ ಮಾಡಿಕೊಳ್ಳುವುದು, ಹಾವಭಾವಗಳನ್ನು ಅರ್ಥ ಮಾಡಿಕೊಳ್ಳುವುದು. ಸರಿಯಾದ ಉತ್ತರ ಸಂಪರ್ಕ, ಸಾಮಾನ್ಯ ಉದ್ದೇಶ ಮತ್ತು ಪರಸ್ಪರ ಅರ್ಥ ಮಾಡಿಕೊಳ್ಳುವಿಕೆ. ಸೊ ಫ್ರೆಂಡ್ಸ್, ಮುಂದಿನ ಪ್ರಶ್ನೆ ಪತ್ರಿಕೆ ನಾಲ್ಕನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಯಾಕಂದರೆ ವಿಡಿಯೋ ಇಲ್ಲಾದರೆ ಲಾಂಗ್ ಆಗುತ್ತದೆ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.